ಲಕ್ಷ್ಮಕ್ಕ, ಇದೆ ನೋಡು ಮಠ. ಮಠ ಭಾರಿ ದೊಡ್ಡದೈತ್ ಬಿಡು. ಹೂನ ಲಕ್ಷ್ಮಕ್ಕ, ಎಲ್ಲಾರು ಭಕ್ತರ ಮಾಡ್ಯಾರ. ಹೂವಿನ ಗಿಡ ನೋಡು ರೇಣಿ, ಒಂದರಕ್ಕಿಂತ ಒಂದು ಬಲ. ಕಲರ್ ನೋಡವ್ನ, ಹಾ ಹದಿನಾರು ಕಲರ್ ಅದಾವ. ಹ್ಮ್ ಹ್ಮ್ ಎಲ್ಲ ಕಲರ್ ಅದಾವ. ಹೌದ್ಲಿ ರೇಣವ, ಮಧ್ಯಾಹ್ನ ದಾಸೋದಾಗ ಊಟಕ್ಕೆ ಏನ್ ಕೊಡ್ತಾರ? ನಮಗೊಂದ್ ಹತ್ತಿದ್ರ ಈ ಪಾರಿಗೊಂದ್ ಹತ್ತಿರ್ತೈತ್ ನೋಡಿ ಯಾವಾಗಿದ್ರು. ಪರಕ ಊಟಕ್ಕ ಪಾಟಕ್ಕ ಬಂದಿಲ್ಲ ನಾವ್ ಒಮ್ಮೆ. ಏನ ಬೇಲೂರವ್ರಿಗೆ ಊಟಕ್ಕೆ ಇಟ್ಟಿರ್ತಾರ ಇದ್ದೂರನವ್ರಿಗೆಲ್ಲ. ನೀ ಬೇಕಾರ ಪತ್ತೆ ಹಚ್ಕೊಂಡು ಎಲ್ಲ ಐತ್ ನೋಡು ದಾಸೋಹ, ಹೋಗಿ ಉಂಡು ಬಾ. ಏನ ನಮ್ ತಲೆ ತಿನ್ನಕ್ ಹೋಗ್ಬೇಡ. ಈ ರೇಣಿದು ಊರ್ ದಿಮಾಕನ. ಹಾ ಊಟ ಮಾಡ್ದಾಗ ಇದ್ದಾಳನ ತಾನ ಚಿಂತಿರ್ತಾವಂತೇಳಿ ಉಣ್ಣದ್ ಬಿಡಕಾಕತ್ತೆ. ಮೊದ್ಲ ಸಿಕ್ಕಲ್ಲೇ ಉಣ್ಬೇಕ, ಆಮೇಲೆ ಕುಂತ ವಿಚಾರ ಮಾಡ್ಬೇಕ ಮುಂದೇನು ಮಾಡ್ಬೇಕಂತ ಹೇಳಿ. ಅದನ್ನ ಬಿಟ್ಟು ಉಣ್ಣೋದು ತಿನ್ನೋದು ಬಿಟ್ಟು ಕುಂತು ವಿಚಾರ ಮಾಡಕ್ ಕುಂತ್ರ ಒಂದಕ್ಕ ಎರಡು ಜಡ್ಡ ಹಚ್ಕೋಬೇಕಾಕತಿ. ಲಕ್ಷ್ಮಕ್ಕ, ಇತ್ತಾಗ ಹಾಸಿ ಬಲಕ್ ಹೋದ್ವಿ ಅಂದ್ರ ಅಜ್ಜ ಅಲ್ಲೇ ಇರ್ತಾನ ನೋಡು. ಬಾ ಹಂಗಾರ ಹೋಗುನು. ಅಜ್ಜನ ಬೆಟ್ಟಿಗೆ ಹಾಕೊಂಟಾರ ನೀವ್ರು. ಅಯ್ಯೋ ಅಯ್ಯ, ಹಂಗಾರ ಏನ ಕೇಳ್ಸಕ ಹೊಂಟಾರ ಬಿಡು. ಉಣ್ಣಾಕ್ ಹೋಗ್ಲು ಏನ್ ಇವ್ರು ಕೇಳ್ಸಲ್ಲೇ ಹೋಗ್ಲು? ಉಣ್ಣಾಕ್ ಹೋದ್ರ ಊಟ ಸಿಗ್ತತಿ, ಇಲ್ಲಿ ಹೋಗ್ಲಿಕ್ರ ಅಯ್ಯೋ ಅಯ್ಯ. ಲಕ್ಷ್ಮಕ್ಕನ ಗಂಡನ ವಿಚಾರ ಏನಾರ ಹೇಳಿದ್ರಂದ್ರ ನನಗೆ ಯಾರು ಹೇಳ್ಬೇಕ, ನನಗೆ ಹೆಂಗ್ ಗೊತ್ತಾಗ್ಬೇಕ? ಊಟ ಬೇಕಾರ ಇನ್ನ ತಡದ ಮಾಡಿದ್ರಾತ. ತಡಿ, ಇವ್ರ ಹಿಂದ ಹೊಕ್ಕನಿ, ಏನ್ ಹೇಳ್ತಾನೆ ಅಜ್ಜ ಕೇಳೇ ಬಿಡ್ತಾನಿ. ಹೋಗೇ ಬಿಟ್ರ ನೋಡ ಆಗ್ಲೇ.
ಓಂ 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 ನಮಃ ಶಿವಾಯ್, ಓಂ ನಮಃ ಶಿವಾಯ್.
ಲಕ್ಷ್ಮಕ್ಕ ಬಾ, ಅಜ್ಜಾರ್ ಇಲ್ಲೇ ಕುಂತಾರ. ಅಜ್ಜಾರು ಧ್ಯಾನ ಮಾಡಾಕ್ ಕುಂತಾರ. ಸ್ವಲ್ಪ ಹೊತ್ತು ನೋಡುನ್ ತಡಿ ಲಕ್ಷ್ಮಕ್ಕ, ಅವ್ರ ಧ್ಯಾನ ಮುಗಿತೈತೆ ಏನ? ನನಗ ಪರಿಹಾರ ಸಿಗು ಮಟಾರೇಣಿ. ಇಲ್ಲೇ ಕುಂದ್ರನ್ಲೇವ, ಅಜ್ಜನ ಪಾದ ಬಿಟ್ಟು ಹೋಗುದ ಬೇಡ. ರೇಣವ, ಅಜ್ಜ ಧ್ಯಾನ ಮಾಡಕ್ ಕುಂತಾನ, ಎಷ್ಟೊತ್ತಿಗೆ ಹೇಳ್ತಾನ ಏನ ಗುರ್ತಿಲ್ಲ. ಇಲ್ಲಿ ಕುಂತು ಖಾಲಿ ಏನ್ ಮಾಡ್ತೀರಿ? ದಾಸೋದಾಗ ಅಡಿಗೆ ಬಿಸಿ ಬಿಸಿ ತಯಾರಾಗಿರ್ಬೇಕ. ಬಡ ಬಡ ಉಂಡು ಬಂದು ಕುಂದ್ರನಂತ. ಎಷ್ಟೊತ್ತರ ಯಾಕಾಗವಲ್ದಕ? ಏ ಪರಕ, ಎದಕ್ ಬಂದಿ ನೀನ? ಹಾ ಮಠಕ್ಕ ಕೂತಿನಕ್ ಬಂದೀನ? ಒಂದಿಟ್ಟು ಕುಂತು ಅಜ್ಜನ ಕೂಟ ಧ್ಯಾನ ಮಾಡೋನು. ಏನ ನಿನ್ನ ತಲೆ ಅಂದ ಲದ್ದಿ ಹೋಗಿ ಬುದ್ಧಿರ ಬರ್ಲದ. ನಾವು ಎಲ್ಲಿ ಬರುದಿಲ್ಲ, ನಾವಿಲ್ಲೇ ಕುಂದಿರ್ತೀವಿ. ನಿನಗ್ ಬೇಕಾರ ಹೋಗಿ ಉಂಡು ಬಾ, ನಮ್ಮನ್ನ ಕರ್ಯಾಕ್ ಹೋಗ್ಬೇಡ. ಏನ್ ಹೇಳಕ್ ಕುಂತಾನಿ ನೋಡ್ತಿಲ್ಲಲ್ಲೇ? ಲಕ್ಷ್ಮಕ್ಕನ ಮಕ ನೋಡು, ಎಷ್ಟು ಚಿಂತೆ ಐತೆ ಆಕಿಗೆ. ಹಾ ಆಕಿಗೆ ಏನೋ ಒಂದು ಉಪಕಾರ ಮಾಡಿದ್ರಾತಂತೇಳಿ ಆಕಿ ಕೂಟ ಮಠಕ್ಕ ಬಂದೇವ್ ನಾವು. ಅದನ್ನ ಬಿಟ್ಟು ಉಣ್ಣದು ತಿನ್ನದು ಬರೇ ಇದ ಅನ್ನಿಂದ. ನೀ ಬೇಕಾರ ಹೋಗ, ನನ್ನ ಇನ್ನೊಮ್ಮೆ ಕರದಿ ಮತ್ತೆ ನನ್ನ ತಲೆ ಸುದ್ದ ಉಳಂಗಿಲ್ಲ ನಿನ್ನ. ಲಕ್ಷ್ಮಕ್ಕ ಕುಂದ್ರ ತಳಗ, ಕುಂದ್ರಾಕ್ ಒಲ್ಲೆ, ನಿಂದಿರ್ತೇನೆ. ನೋಡೋಣ ಎಷ್ಟು ದೇವ್ರು ಪರೀಕ್ಷೆ ಮಾಡಾಕತ್ತಾನಂತೇಳಿ. ಅಲ್ಲ, ಎಂತ ಧರ್ಮ ಸಂಕಟ ಅಂತ ನನಗ. ಹಾ ಅತ್ತಾಗ ನೋಡಿದ್ರ ದಾಸೋಹದಾಗ ಅಡಿಗೆ ಖಾಲಿ ಆಗೈತೆ ಅನ್ನೋದು ಹೊಟ್ಟೆಬ್ಯಾನಿ ಒಂದ. ಇತ್ತಾಗ ಈ ಸಾಧು ಎಲ್ಲಿ ಎದ್ದು ಇವ್ರಿಗೆ ಇಬ್ಬಳರಿಗೆ ವರ ಕೊಟ್ಬಿಟ್ರೆ ಮತ್ತೆ ನಾ ಇಲ್ಲಿ ಮಠ ಬಂದು ಖಾಲಿ ಪುಕ್ಷಟಿ ಬರೀ ಕೈಲಿ ಹೋಗುದಾಕತಿ. ಅದ್ರದ್ದು ಹೊಟ್ಟೆಬ್ಯಾನಿ ಇನ್ನೊಂದು ಕಡೆ. ಅದಕ್ಕ ಖಾಲಿ ನಿಲ್ಲ ಬದ್ಲಿ ಒಂದಿಟ್ಟು ಹೋಗಿ ಉಂಡರ ಬರನ ಬಾ ಅಂದ್ರ ಎಷ್ಟು ದಿಮಾಕ ಮಾಡ್ತಾ ನೋಡಿ ಕಿರೇಣಿ.
ಓಂ ನಮಃ ಶಿವಾಯ್.
ಭಗವಂತ, ನಿನ್ನನ್ನೇ ನಂಬಿ ಬಂದೇನಿ, ನನಗ್ ಮಾತ್ರ ಪರಿಹಾರ ಸಿಗ್ಬೇಕ, ಜೊತೆಗೆ ನ್ಯಾಯನೂ ಸಿಗ್ಬೇಕ. ಲಕ್ಷ್ಮಕ್ಕ, ನೀ ಧೈರ್ಯಗೆಡಬೇಡ, ಯಾವಾಗ್ಲೂ ಒಳ್ಳೆಯವ್ರಿಗೆ ಒಳ್ಳೇದಾಕೇತಿ. ಏನ್ ಒಳ್ಳೇದು ಏನ್ ಕೆಟ್ಟದ್ದು ಏನೇನಾಯ್ತೋ ಜೀವನದಾಗ ಒಂದು ಗೊತ್ತಿಲ್ಲ. ಪರಿಹಾರ ಸಿಗ್ತೈತೆ ಅನ್ನೋ ನಂಬಿಕೆ ಮೇಲೆ ಬಂದು ನಿಂತೇವಿ. ನೋಡೋನು ಪರಮಾತ್ಮನ ಇಚ್ಛೆ ಹೆಂಗೈತಿ ಹಂಗಾಗ್ಲಿ.
ಪರಮಾತ್ಮನ ಇಚ್ಛೆ ಇದ್ದಂಗ ಎಲ್ಲಾ ನಡೆಯೋದೈತಿ ಅಂತ ಹೇಳ್ತಿದಿ, ಮತ್ತ ಪರಿಹಾರ ಹುಡುಕೊಂಡು ಬರುವಂತ ಅಗತ್ಯ ಏನಿತ್ತು ಮಗಳ?
ಅಜ್ಜ, ಮುಂದೆ ಬರೋ ಸಂಕಷ್ಟದ ಮುನ್ಸೂಚನೆ ಕೊಟ್ಟ ಪರಿಹಾರ ಕೊಡದೇ ಇರೋದು ಎಷ್ಟು ಸರಿ ಹೇಳ?
ನಿನ್ನ ಮಾತಿನ ಅರ್ಥ ಮನುಷ್ಯನಿಗೆ ಸಂಕಷ್ಟಗಳು ಬರ್ಲೇಬಾರ್ದ ಜೀವನದಾಗ?
ಸಂಕಷ್ಟಗಳು ಬರ್ಲೇಬಾರ್ದು ಅನ್ನೋದು ನನ್ನ ಮಾತಿನ ಅರ್ಥ ಅಲ್ಲ ಅಜ್ಜ. ನ್ಯಾಯ ನೀತಿ ಧರ್ಮದಿಂದ ತಾಯಿ ಮನ್ಯಾಗಿಂದ ಹೇಳ್ದಂಗ ಕೇಳ್ಕೊಂತ ಮೆಟ್ಟಿದ ಗಂಡನ ಮನ್ಯಾಗೂ ಗಂಡ ಅತ್ತಿ ಹೇಳ್ದಂಗ ನಡ್ಕೊಂತ ಬಂದ ನಮಗ ಏನು ಮಾಡದೇ ಇರೋ ತಪ್ಪಿಗೆ ಶಿಕ್ಷೆ ಯಾಕ? ನನ್ನಿಂದ ಆಗಿದ್ದು ತಪ್ಪಾದ್ರೂ ಏನ? ಮೆಚ್ಚಿ ಬಂದಿರೋ ಗಂಡಗ ಇವತ್ತಿಗೆ ಇದ್ರ ಒಂದು ಮಾತಾಡಿಲ್ಲ, ಅವರಿಗೆ ಇಷ್ಟ ಆಗ್ಲಾರ್ದು ಒಂದ್ ಯಾವ್ದು ಕೆಲಸನೂ ಮಾಡಿಲ್ಲ. ಹಂಗ ಅತ್ತಿಗೆ ಹಡತ್ತಾಯಿಕ್ಕಿಂತನೂ ಹೆಚ್ಚು ಕಂಡೇನಿ. ಯಜ್ಜ, ನನ್ನ ಧರ್ಮನ ನಾ ಪಾಲನೆ ಮಾಡೇನಿ, ಅದನ್ನ ಗಂಡ ಹೆಂಡತಿ ಇಬ್ರು ನಡೆಸ್ಬೇಕು. ಈಗ ನಂದು ಯಾವ ತಪ್ಪಿ ನನಗೆ ಈ ಶಿಕ್ಷೆ ಕೊಡಾಕತ್ತಾರೋ ಗೊತ್ತಿಲ್ಲ. ನನಗೆ ಪರಿಹಾರ ಬೇಕ ಬೇಕೆಜ್ಜ.
ಅಂದ್ರ ನಿನ್ನ ಗಂಡನ ಹಣೆ ಬಾರನ ಬದ್ಲಿ ಮಾಡಕ್ಕಿದೀಯನ?
ಇಲ್ಲಪ್ಪ ಯಜ್ಜ, ನಾವು ನರ ಮಾನವರದೇವಿ. ದೇವರು ಬರ್ದಿದ್ದ ಹಣೆ ಬರ ನಮ್ಮ ಕೈಲಿ ಬದಲಿ ಮಾಡಕ್ ಆಗುದಿಲ್ಲ, ಅದಕ್ಕೆ ಒಪ್ಪುತ್ತೇನೆ. ಆದ್ರೆ ಮಾಡದೇ ಇರೋ ತಪ್ಪಿಗೆ ಶಿಕ್ಷೆ ಯಾಕೆ? ಸಂತಾನ ಭಾಗ್ಯ ಇಲ್ಲ ಅಂತೇಳಿ ನನ್ನ ಮೇಲೆ ಆರೋಪ ವರ್ಷ ನನ್ನ ಗಂಡ. ನನ್ನ ಕೈಯಾಗೈತೆ ಆ ಪರಮಾತ್ಮ, ದೇವ್ರು ಕೊಡ್ಬೇಕ ಆಗ್ಬೇಕ. ಹರ ಮುನಿದ್ರು ಗುರು ಕಾಯ್ತಾನಂತ ಹೇಳಿ ನಂಬಿರೋ ನನಗ ಪರಿಹಾರ ಏನಾರ ಹೇಳಬೇಕ ಎದ್ದ ನೀನು? ಎಲ್ಲಾರು ನಿನ್ನ ಭಕ್ತರಾದೇವ್ ನಾವು, ನಮ್ಮನ್ನ ಸಂಕಷ್ಟದಿಂದ ಪಾರ್ ಮಾಡಾಕ ನೀ ಎದ್ದು ಬರಬೇಕ.
ಹ್ಮ್ ಅಂದ್ರ ಮಗಳ, ನಿನ್ನ ಗಂಡನ ಮರು ಮದ್ವಿ ಬಂದು ನಾ ತಡಿಲಿ, ನಿನ್ನ ಗಂಡನ ಮದ್ವೆ ಆಗತಕ್ಕಂತ ಆ ಹುಡುಗಿ ಪರಿಸ್ಥಿತಿ ಏನಾಯ್ತೋ ನಮಗ್ ಗೊತ್ತಿಲ್ಲ. ನಿನಗ ನ್ಯಾಯ ಕೊಡ್ಸಾಕ ನಿಂತೆ ಅಂದ್ರ ಆಕಿಗೆ ಅನ್ಯಾಯ ಮಾಡ್ದಂಗ ಆಕತಿ, ಆಕಿಗೆ ನ್ಯಾಯ ಕೊಡ್ಸಾಕತ್ರ ನಿನಗ ಅನ್ಯಾಯ ಆಕೇತಿ.
ಅಂದ್ರ ಮದುವೆ ಆದವ್ರನ್ನ ಮತ್ತೆ ಮದುವೆ ಮಾಡ್ಕೊಳ್ಳೋದು ತಪ್ಪಲ್ಲ ನಾಜ?
ನಿನ್ನ ಪ್ರಕಾರ ನಿನಗ ತಪ್ಪಿರ್ಬೋದು, ನಿನ್ನ ಪ್ರಕಾರ ಜಗತ್ತು ನಡ್ಯಾಕತ್ತನ ನನ್ನ ಮಗಳ? ಅವ್ರವ್ರ ಪರಿಸ್ಥಿತಿ ಅವ್ರವ್ರ ಮನಸ್ಥಿತಿ ಪ್ರಕಾರ ಎಲ್ಲಾರು ಜೀವನ ನಡೆಸ್ತಾರ.
ಹಂಗಾರ ಅಜ್ಜ ನನಗ್ ಪರಿಹಾರ ಇಲ್ಲ ಅಂದಂಗಾತ. ಹಂಗಿದ್ಮೇಲೆ ಒಂದೇ ಹೆಂಡತಿ ಬದುಕಿರುವಾಗ ಗಂಡ ಎರಡನೇ ಮದುವೆ ಮಾಡ್ಕೋತಾನಂದ್ರ ಒಂದೇ ಹೆಂಡತಿ ಇದ್ದು ಸತ್ತಂಗ. ತಪ್ಪು ಮಾಡ್ದ ಈ ಸಮಾಜದ ದೃಷ್ಟಿಯೊಳಗ ಈಕಿ ಗಂಡ ಎರಡನೇ ಮದುವೆ ಆಗ್ಯಾನ, ಈಕಿದ್ ಏನ್ ಕೋಟ ಇತ್ತೋ ಏನೋ ಅನಸ್ಕೊಂಡ ಬದುಕೋಕ್ಕಿಂತ ಸಾಯೋದ ಲೇಸ. ಗುರುದೇವ, ನನಗಾಗ್ತಾ ಇರೋ ಅನ್ಯಾಯ ನೋಡ್ಕೊಂಡು ಸಹಿಸ್ಕೊಂಡು ನನಗಿರಕ್ ಆಗುದಿಲ್ಲ. ನಾ ಏನಾರ ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳೋದು ಒಂದು ನಿಮಿಷದ ಕೆಲಸ ಐತಿ. ಹಂಗೇನಾದ್ರೂ ಸಾವು ತಂದ್ಕೊಂಡ್ನಂದ್ರ ಈ ಸಮಾಜದಾಗ ನಾನಾ ತರ ಮಾತುಗಳಿಂದ ಮತ್ತು ನನ್ನ ಸಾವಿಗೆ ಕೆಟ್ಟ ಕಳಂಕ ಬರ್ತೈತಿ. ನನ್ನ ಮೇಲೆ ದಯ ತೋರಿ ನನಗ್ ಸಾವು ಕರುಣಿಸಪ್ಪ ಪರಮಾತ್ಮ. ಗುರುದೇವ, ನನಗ್ ಮುಕ್ತಿ ಕೊಡ.
ನೋಡ್ ಮಗಳ, ಈ ಭೂಮಿ ಮೇಲೆ ಒಂದು ಹುಲ್ಲು ಕಡ್ಡಿನೂ ಅಳಗಾಡ್ಬೇಕಂದ್ರ ಆ ಪರಮಾತ್ಮನ ಇಚ್ಛೆ ಇರ್ಬೇಕ. ಜನನ ಮರಣ ಇವೆರಡರ ಮೂಲ ಕೂಡ ಪರಮಾತ್ಮನ ಇದ್ದಾನ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುದೇವ, ನನಗಾಗ್ತಿರುವಂತ ಅನ್ಯಾಯಕ್ಕ ಒಂದು ಪರಿಹಾರ ನೀಡ. ಇಲ್ಲ ನನಗೆ ಈ ಜೀವನನೇ ಬೇಡ, ನನಗ್ ಮುಕ್ತಿ ನೀಡ. ಇವೆರಡರಲ್ಲಿ ಯಾವ್ದು ಕೊಟ್ಟರು ನಗನಗತ ಸ್ವೀಕರಿಸ್ತೇನೆ.
ಅಂದ್ರ ಪರಿಹಾರ ಇಲ್ದ ಇಲ್ಲಿಂದ ಹೋಗಂಗಿಲ್ಲ ಅನ್ನಂಗಾತ.
ಯಜ್ಜ, ಸಮುದ್ರದಾಗ ಬಿದ್ದ ಸುಳಿಗೆ ಸಿಕ್ಕ ಮುಣಗಾ ಕುಂತೇನಿ. ಒಂದ ನನ್ನ ಎತ್ತ ಇಲ್ಲ ಆ ಸಮುದ್ರದಾಗ ಲೀನ್ ಮಾಡ. ಎರಡರಾಗ ಒಂದ್ ದಯ ಪಾಲಿಸಪ್ಪ ಪರಮಾತ್ಮ, ದಯ ಪಾಲಿಸ.
ಆಗ್ಲಿ, ಹಂಗಾದ್ರ ಪರಿಹಾರ ಕಂಡುಕೋಬೇಕಂತ ಹೇಳಿ ನಿರ್ಧಾರ ಮಾಡಿ ಅಂದ ಮೇಲೆ ಪರಿಹಾರ ಸಿಕ್ಕ ಸಿಕ್ತತಿ. ಆದ್ರ ಅದಕ್ಕ ನೀ ಬದ್ದಿರ್ಬೇಕ.
ಮಾಡ್ತೇನೆ ಅಜ್ಜ, ನಾ ಎಷ್ಟು ಕಷ್ಟ ಆದ್ರೂ ಮಾಡ್ತೇನೆ ನಾನು. ಹೇಳ ಏನ್ ಮಾಡ್ಬೇಕು ಅನ್ನೋದನ್ನ.
ನೀ ಏನ್ ಮಾಡ್ಬೇಕಾಗಿಲ್ಲ. ನಿನ್ನ ದೃಢ ಭಕ್ತಿ, ನಿನ್ನ ಪರಮಾತ್ಮನ ಮೇಲೆ ಇದ್ದಿದ್ದ ನಂಬಿಕೆ ನಿನ್ನ ಕಾಪಾಡ್ತೈತಿ. ನಿನ್ನ ಧರ್ಮ ನೀ ಪಾಲನೆ ಮಾಡ.
ಅಂದ್ರೆ ಅಜ್ಜ ಅರ್ಥ ಆಗ್ಲಿಲ್ಲ.
ನಿನ್ನ ಗಂಡನ ಮದ್ವಿ ನೀನ ಮುಂದೆ ನಿಂತ ಮಾಡಾಕ ತಯಾರಾಗ.
ಆತಜ್ಜ, ನಾನೇ ಮುಂದೆ ನಿಂತು ಮದುವೆ ಮಾಡ್ಬೇಕಂದ್ರ ಮಾಡ್ತೇನೆ, ಇಲ್ಲ ಅನ್ನಂಗಿಲ್ಲ.
ಮದ್ವಿ ಮಾಡೋದು ಬಿಡೋದು ನಿನ್ನ ಕೈಯಾಗಿಲ್ಲ. ನಿನ್ನ ಧರ್ಮ ಅಷ್ಟ ನೀ ಪಾಲನೆ ಮಾಡ್ಬೇಕ. ನಗ ನಗತಾ ನಿಂತ ನಿನ್ನ ಗಂಡ ಕಿಂಚಿತ್ತೂ ಬೇಜಾರಾಗಬಾರ್ದು. ಹಂಗ ನೀನು ಎದುರಿಗೆ ನಿಂತ ಎಲ್ಲಾ ಮದ್ವಿ ತಯಾರಿಗಳನ್ನ ಮಾಡ್ತಾ ಹೋಗ್ಬೇಕ. ನಿನ್ನ ಸತಿ ಧರ್ಮ ಏನೈತಿ ನೀ ಪಾಲನೆ ಮಾಡ್ಬೇಕ.
ಯಜ್ಜ, ಹಂಗಾರ ಗೌಡ್ರಿಗೆ ಎರಡನೇ ಲಗ್ನ ಆಗೇ ಆಕ್ಕೇತಿ. ಎರಡನೇ ಲಗ್ನ ಆಗೇ ಬಿಡ್ತತೆ.
ಮುಂದಾಗೋದನ್ನ ಕಂಡವ್ರ್ಯಾರ? ಆಗಬಹುದು, ಆಗದೇ ಇರಬಹುದು. ನಿಸ್ವಾರ್ಥವಾಗಿ ನಿನ್ನ ಕೆಲಸ ಮಾಡ್ಕೊಂತ ಹೋಗ. ಗುರುವಿನ ಮೇಲೆ ಇರುವಂತ ನಿನ್ನ ಅಖಂಡ ಭಕ್ತಿ ನಿನ್ನೆಂದೂ ಕೈ ಬಿಡುದಿಲ್ಲ.
ಸಾಕಜ್ಜ, ಸಮಾಧಾನ ಆತ. ನನಗೆ ಕೊಟ್ಟು ಬಿಟ್ಟಿ ಕಡೆಗೂ ಪರಿಹಾರ ಕೊಟ್ಟಿ. ಯಾವ್ದೋ ಒಂದು ಕಾರಣಕ್ಕ ತನ್ನಿಂದ ತಾನ ಮದುವೆ ಆಗೋದು ನಿಲ್ತೈತೆ ಅಂತ ಹೇಳಿ ಗುರುವಿನ ವಾಣಿ ಆಗೈತೆ ಅಂತ ತಿಳ್ಕೊಂಡು ಇಲ್ಲಿಂದ ಹೊಕ್ಕೇನೆ ಅಜ್ಜ ನಾನು. ನಿನ್ನ ಆಶೀರ್ವಾದ ಸದಾ ನನ್ನ ಕುಟುಂಬದ ಮೇಲೆ ಇರ್ಲಿ ಅಂತ ಹೇಳಿ ಕೇಳ್ಕೊಂತೇನೆ ಅಜ್ಜ.
ಮಗಳ, ನಿನ್ನ ಇದ ಒಳ್ಳೆ ನಡತೆಯಿಂದ ನಿನಗ್ ಒಳ್ಳೇದ ಆಕೇತಿ. ಗುರುವಿನ ಆಶೀರ್ವಾದ ನನ್ನ ಮೇಲೆ ಇರ್ಲಿ ಅನ್ಲಿಲ್ಲ, ನನ್ನ ಇಡೀ ಕುಟುಂಬದ ಮೇಲೆ ಇರ್ಲಿ ಅಂತ ಹೇಳಿ ಕೇಳ್ಕೊಂಡಿಲ್ಲ. ಆ ನಿನ್ನ ಅಖಂಡ ಭಕ್ತಿ ನಿನ್ನ ಕುಟುಂಬ ಒಂದಾಗಿ ಸುಖ ಶಾಂತಿಯಿಂದ ಬದುಕೋ ಹಾಗೆ ಹಾಗೆ ಆಕೇತಿ. ಹೋಗಿ ಬಾ ನನ್ನ ಮಗಳ, ಎಲ್ಲ ಒಳ್ಳೇದಾಕೇತಿ.
ಗುರುದೇವ, ಅನಂತ ಕೋಟಿ ನಮಸ್ಕಾರ ನಿನಗೆ. ನನ್ನ ಮನಸ್ಸಿನ ಭಾರ ಎಲ್ಲ ಎಳೆದು ಹೋತಿವತ್ತ.
ಒಳ್ಳೇದಾಗ್ಲಿ, ಹೋಗಿ ಬಾ.
ಅಜ್ಜ, ನಿನ್ನ ಆಶೀರ್ವಾದ ನನ್ನ ಮೇಲೆ ಇರ್ಲಿ.
ಮಗಳ, ಈಗ ಜೀವನದಾಗ ಕಷ್ಟ ಐತಂತ ಕುಗ್ಗುಬೇಡ. ಮುಂದ ಒಳ್ಳೆ ಜೀವನ ನಿನಗಾಗಿ ಕಾದು ಕುಂತತಿ. ನನ್ನ ಆಶೀರ್ವಾದ ಸದಾ ನಿನ್ನ ಮೇಲೆ ಇರ್ತತಿ.
ಅಜ್ಜ, ನಿನ್ನ ಗುರುಕೃಪೆ ನನ್ನ ಮೇಲೆ ಇರ್ಲಿ ಒಂದಿಟ್ಟು.
ಹ್ಮ್, ಮನಸ್ಸಿದ್ದಂಗ ಮಾರ್ಗ. ನಿನ್ನ ಮೇಲೆ ಗುರುಕೃಪಾ ಇದ್ದ ಇರ್ತತಿ.
ಅಜ್ಜ, ಇನ್ ಹೋಗಿ ಬರ್ತೇವೆ ನಾವು.
ಆತ, ಹೋಗ್ ಬರ್ರಿ. ನನ್ನ ಮಗಳ, ಹಂಗ ದಾಸೋಹದಾಗ ಮಹಾಪ್ರಸಾದ ಐತಿ, ಅದನ್ನ ಸ್ವೀಕರಿಸುವುದು ಮಾತ್ರ ಮರಿಬೇಡ್ರಿ.
ಆತಜ್ಜ, ಪ್ರಸಾದ ಮಾಡ್ಕೊಂಡ ಹೋಗ್ತೇವಿ.
ಶಿವಾಯ ನಮಃ, ಶಿವಾಯ ನಮಃ. ಧರ್ಮದಿಂದ ನಡೆಯೋರಿಗೆ ಪರಿಹಾರ ಸಿಕ್ಕೇ ಸಿಗತೈತಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವುದೇ ಒಂದು ವಿಡಿಯೋವನ್ನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.